ವೀರ ಸಾವರ್ಕರ್ ಅವರು ಸೇರಿದಂತೆ ಹಲವಾರು ಕ್ರಾಂತಿಕಾರಿಗಳು ಕಾಲಾಪಾನಿ ಶಿಕ್ಷೆಯನ್ನು ಅನುಭವಿಸಿದ್ದನ್ನು ನಾವು ಕೇಳಿರ್ತೀವಿ. ಕಾಲಾಪಾನಿ ಶಿಕ್ಷೆ ಎನ್ನುವಂಥದ್ದು ಅಂದಿನ ಕಾಲಕ್ಕೆ ಬಹಳ ಕಠಿಣವಾದಂತಹ ಶಿಕ್ಷೆ ಆಗಿತ್ತು. ಅಂಡಮಾನ್ ನಿಕೋಬಾರ್ನ ದ್ವೀಪದಲ್ಲಿ ಕಾಲಾಪಾನಿ ಜೈಲುಗಳಲ್ಲಿ ನಮ್ಮ ದೇಶದ ಕ್ರಾಂತಿಕಾರಿಗಳನ್ನ ಹಾಕಿ ಅವರಿಗೆ ಊಟ ನೀರನ್ನು ಸರಿಯಾಗಿ ಕೊಡದೆ ಕತ್ತಲಿನ ಸಣ್ಣ ಕೋಣೆಗಳಲ್ಲಿ ಅವರನ್ನ ಒಬ್ಬರನ್ನ ಇರಿಸ್ತಾ ಇದ್ರು. ಅವರಿಗೆ ಒಂಟಿತನವು ಕಾಡ್ತಾ ಇತ್ತು. ಇಲ್ಲಿ ಬದುಕೋದಕ್ಕಿಂತ ತಾವು ಆತ್ಮಹತ್ಯೆ ಮಾಡಿಕೊಳ್ಳೋದೇ ಲೇಸು ಎನಿಸಿದ್ರು ಕೂಡ ಆತ್ಮಹತ್ಯೆ ಮಾಡಿಕೊಳ್ಳೋದಕ್ಕಾಗಿ ಅಲ್ಲಿ ಯಾವುದೇ ರೀತಿಯಾದಂತಹ ವ್ಯವಸ್ಥೆ ಕೂಡ ಇರ್ತಾ ಇರಲಿಲ್ಲ. ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಕೂಡ ಗಾಣದ ಎತ್ತಿನ ಬದಲಿಗೆ ಮನುಷ್ಯರಲ್ಲಿ ಗಾಣದ ಎಣ್ಣೆಯನ್ನು ತೆಗಿಬೇಕಾಗಿತ್ತು. ಸಾಕಷ್ಟು ಬಾರಿ ನಿಗದಿತ ಪ್ರಮಾಣದ ಎಣ್ಣೆಯನ್ನು ತೆಗೆದೇ ಹೋದ್ರೆ ಅವರಿಗೆ ಚಡಿಯೇಟಿನ ಶಿಕ್ಷೆಯನ್ನು ಕೂಡ ಕೊಡ್ತಾ ಇದ್ರು. ಇಂತಹ ದಿನಮಾನದಲ್ಲಿ ಸಾವರ್ಕರ್ ಅವರು ಆ ಜೈಲಿನ ವ್ಯವಸ್ಥೆಯನ್ನು ವಿರೋಧಿಸಿ ಗೋಡೆಗಳ ಮೇಲೆ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಚರಿತ್ರೆಯನ್ನು ಬರೀತಾರೆ. ಗೋಡೆಗಳ ಮೇಲೆ ಸಾಕಷ್ಟು ಕಾವ್ಯಗಳನ್ನು ರಚಿಸಿದಂತಹ ಸಾವರ್ಕರ್ ಅವರು ಆ ವ್ಯವಸ್ಥೆಯ ವಿರುದ್ಧ ಸಿಡಿದೇಳ್ತಾರೆ. ಅವರಿಗೆ ಸಿಗಬೇಕಾದಂತಹ ಸರಿಯಾದ ವ್ಯವಸ್ಥೆ, ಊಟ, ವಸತಿ, ನೀರಿನ ಬಗ್ಗೆ ಹೋರಾಟಗಳನ್ನು ಮಾಡಿದಂತಹ ಸಾವರ್ಕರ್ ಅವರು ಜೈಲಿನಲ್ಲೂ ಕೂಡ ಸುಧಾರಣೆಗಳನ್ನು ತರುವುದಕ್ಕಾಗಿ ಶ್ರಮಿಸ್ತಾರೆ.